Hi, welcome back to Sangeetha Gowda. ಸ್ಟಾರ್ಟಿಂಗೇ problem. Hello ಎಲ್ರಿಗೂ ನಮಸ್ಕಾರ, welcome back to Sangeetha Gowda YouTube channel. So ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ, ತುಂಬ ತುಂಬ ಚೆನ್ನಾಗಿದ್ದೀನಿ. So welcome back to my channel. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಕನ್ನಡತಿನ ಸದಾ ಪ್ರೋತ್ಸಾಹಿಸ್ತಾರೆ. ಸೊ ನಾನು ಟ್ರಿಪ್ ಹೋಗ್ತಿದ್ದೀನಿ. ನಾನು ಇದು ವ್ಲಾಗ್ನ ಅಥವಾ ಮುಂಚಿತವಾಗಿ ಬೇಕಾದ್ರೂ ಅಪ್ಲೋಡ್ ಮಾಡ್ಬೋದು, ಆಮೇಲೆ ಗೊತ್ತಿಲ್ಲ ಯಾವಾಗ ಮಾಡ್ತೀನಿ ಅಂತ. So this is my first international trip and also my first flight. ನಾನು ಫಸ್ಟ್ ಟೈಮ್ ಫ್ಲೈಟ್ ಹತ್ತುತ್ತಾ ಇರೋದು ಈ ಮೂವತ್ತು ವರ್ಷದಲ್ಲಿ. ಸಿಕ್ಕಾಪಟ್ಟೆ ಎಕ್ಸೈಟ್ ಆಗಿದ್ದೀನಿ. ನೋಡೋಣ ಹೆಂಗಿರುತ್ತೆ ಎಕ್ಸ್ಪೀರಿಯನ್ಸ್ ಅಂತ. ಸೊ ಎಲ್ಲಿ ಹೋಗ್ತಿದ್ದೀನಿ ಅಂತ ಅಪ್ಕಮಿಂಗ್ ವೀಡಿಯೋಸಲ್ಲಿ ಹೇಳ್ತೀನಿ. ಒಂದಷ್ಟು ಶಾಪಿಂಗ್ ಮಾಡಿದ್ದೀನಿ ಹೋಗೋಕ್ಕೆ ಅಂತಲೇ. ಖುಷಿ ಈ ಜೀವನದಲ್ಲೆಲ್ಲ ಕ ಇರುತ್ತೆ. ಪ್ರಾಬ್ಲಮ್ಸ್ ಏನು ತುಂಬ ಪ್ರಾಬ್ಲಮ್ಸ್ ಇದೆ. ಸೊ ಹೊರಗಡೆ ಹೋಗಬೇಕು ಅನ್ನೋದು ಆಸೆ ಇತ್ತು. ನಾನು ನನ್ನ ಕೊಲೀಗ್ ಇಬ್ಬರೇ ಹೋಗ್ತಾ ಇರೋದು. ಒಂದಷ್ಟು ಶಾಪ್ ಮಾಡಿದ್ದೀನಿ, ಅದನ್ನೇ ವೀಡಿಯೋದಲ್ಲಿ ತೋರಿಸೋಣ ಅಂದ್ಕೊಂಡಿದ್ದೀನಿ. ಕೆಲವೊಂದು ಬಂದಿದೆ, ಕೆಲವೊಂದು ಇನ್ನೂ ಬಂದಿಲ್ಲ. ಏನು ಬಂದಿದೆ ಅದನ್ನು ಮಾತ್ರ ತೋರಿಸ್ತೀನಿ. ಅದರಲ್ಲಿ ಕೆಲವೊಂದು ಅನ್ಪ್ಯಾಕ್ ಕೂಡ ಮಾಡಿಬಿಟ್ಟಿದ್ದೀನಿ. ಇದು ಇಷ್ಟು ಮಿಂತ್ರ ಅದು ತೋರಿಸ್ತೀನಿ, ಹಿಂದೆ ಇಡ್ತೀನಿ ಕ್ಯಾಮ್ರಾನ. ಇದು ಓಪನ್ ಮಾಡಿದ್ದೀನಿ. ಬ್ಲ್ಯಾಕ್ ಕಲರ್ ನಂಗೆ ನೆನಪಿದೆ ಏನು ಅಂತ. ಸ್ಕರ್ಟ್ ಇದು ಹೆಂಗೆ ಬಂದಿದೆ ನಾನು ಇನ್ನೂ ಫಿಟ್ಟೆಲ್ಲ ಚೆಕ್ ಮಾಡಿಲ್ಲ. ಚೆಕ್ ಮಾಡಿಬಿಟ್ಟು ಓಕೆ ಆದಾಗ ಇಕ್ಕೋತೀನಿ, ಇಲ್ಲಾಂದರೆ ರಿಟರ್ನ್ ಮಾಡ್ತೀನಿ. ಇದು ಸ್ಕರ್ಟ್ ಫ್ರಮ್ ಶಾರ್ಟ್ಸ್. ಮುಂದೆಯಿಂದ ಸ್ಕರ್ಟ್ ಥರ ಕಾಣುತ್ತೆ, ಹಿಂದೆಯಿಂದ ಶಾರ್ಟ್ಸ್ ಥರ, ಈ ಥರ ಚೆನ್ನಾಗಿದೆ. ಇದು ಪ್ರೈಸ್ ಬಂದು ತೌಸಂಡ್ ತ್ರಿಬಲ್ ನೈನು, ಬಟ್ ನನಗೆ ಡಿಸ್ಕೌಂಟಲ್ಲಿ ಸಿಕ್ಕಿದೆ. ಇದೇನು ಪ್ರೈಸ್ ಇದೆ, ಎಕ್ಸಾಕ್ಟ್ ಪ್ರೈಸ್ ಅಲ್ಲ ಇದು. ಏನೋ ಕ್ಯಾಮ್ರಾ ಸರಿಯಾಗಿ ಕೂತ್ಕೋತಾ ಇಲ್ಲ. ಇದು ನೋಡೋಕ್ಕೆ ಹೆಂಗಿದೆ, ಸಾರಿ, ಈ ಥರ ಇದೆ. ಆ್ಯಂಡ್ ನೆಕ್ಸ್ಟ್ ಪ್ರಾಡಕ್ಟ್, ಈ ಆನ್ಲೈನಲ್ಲಿ ಆರ್ಡ್ರ್ ಆರ್ಡ್ರ್ ಮಾಡಿಬಿಟ್ರೆ ಏನಾದರೂ ಮನೆ ತುಂಬ ಬರೀ ಕಸನೇ ಇರುತ್ತೆ. ಚಪ್ಪಲ್ ಸೈಜ್ ಏನೋ ಡೌಟ್ ನನಗೆ. ಸೆವೆನ್ ಮಾಡಿದ್ದೀನಿ, ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಚೆಕ್ ಮಾಡಬೇಕು. ಹ್ಞೂ ಒಂಥರ ಸ್ಮೆಲ್ಲು, ಇದೊಂಥರ ಪ್ಲಾಸ್ಟಿಕ್ ಪ್ಲಾಸ್ಟಿಕ್ ಸ್ಮೆಲ್ ಥರ ಬರ್ತಿದೆ. ಇಷ್ಟೊಂದು ಹೇಳ್ಸಿದೆ, ದಪ್ಪ ಇದೆ. ಓಕೆ, ಇದೊಂದು ಸೈಡ್ ಗಿಡ, ಈ ಕಸ ತೆಗೆದು ಇದು ಬಿಸಾಕೋಣ. ಓಕೆ, ಇದು ಇದು ಗೊತ್ತಿಲ್ಲ. ಬ್ಯಾಗ್ ಆ್ಯಕ್ಚುಲಿ ಬ್ಯಾಗ್ ತುಂಬ ಚೆನ್ನಾಗಿದೆ. ವಾವ್, ನೈಸ್, ಚೆನ್ನಾಗಿದೆ ಚೆನ್ನಾಗಿದೆ. ಸೊ ಈ ಥರ ಕೊಟ್ಟಿದ್ದಾರೆ, ಹಾಕಬೇಕು. ಇದ್ರದ್ದು ಬಿಲ್ಲೇ ಇಲ್ಲ, ಪೇ ಎಷ್ಟಾಗಿದೆ ಏನು ಅಂತ ಗೊತ್ತಿಲ್ಲ. ಸೊ ಇದೊಂದು ಬ್ಯಾಗ್, ಅದಕ್ಕೆ ಈ ಥರ ಬೆಲ್ಟ್, ನೈಸ್, ಚೆನ್ನಾಗಿದೆ ಇದು, ಸ್ಲಿಂಗ್ ಬ್ಯಾಗ್ ಥರ. ಆ್ಯಂಡ್ ಈ ಕವರ್ ಬೇಕು. ಇದೊಂದು ಇದೊಂದು ಕ್ರಾಪ್ ಟಾಪ್, ಇದಕ್ಕೆ ಈ ಸ್ಕರ್ಟ್ಗೆ ಅಂತ ತೊಗೊಂಡಿದ್ದೀನಿ. ಗೊತ್ತಿಲ್ಲ ಹೆಂಗೆ ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡ್ತೀನಿ ಅಂತ. ಸೊ ನಿನ್ನೆ ಜಯನಗರಕ್ಕೆ ಹೋಗಿದ್ದೆ, ಶಾಪಿಂಗ್ ಅಂತಲೇ ಹೋಗಿದ್ದೆ. ಇದಿಷ್ಟು ಜಯನಗರದಲ್ಲಿ ಶಾಪ್ ಮಾಡಿದ್ದು. ಆ್ಯಂಡ್ ಈ ಬ್ಯಾಗ್ ಕೂಡ ಅಲ್ಲೇ ಶಾಪ್ ಮಾಡಿದ್ದು. ಫಸ್ಟ್ ಏನು ಓಪನ್ ಮಾಡೋಣ, ಇದೊಂದು ಸ್ವಲ್ಪ ಆಕ್ಸೆಸರೀಸ್ ಇದೆ ಇದರಲ್ಲಿ, ಸಮ್ ಇಯರಿಂಗ್ಸ್, ಬ್ರೇಸ್ಲೆಟ್ ಅದೆಲ್ಲ ಏನು ಬೇಡ. ಬ್ರೇಸ್ಲೆಟ್, ಇದೊಂದು long maxi dress, flower flower ಇದೆ, ಚೆನ್ನಾಗಿದೆ ಇದು ಏನೋ ಒಂಥರ. ಸೊ ಇದು ಈ ಥರ ಬರುತ್ತೆ ಲುಕ್, ಈ ಥರ ಇದೆ ಇದು ಟೈಮು. ಸೊ ಫುಲ್ ಲಾಂಗ್ ಇದೆ, ಇಷ್ಟಿದೆ. ಹಾಕೊಂಡ್ಮೇಲೆ ನೋಡ್ಬೇಕು ಹೆಂಗೆ ಕಾಣಿಸುತ್ತೆ ಅಂತ. ಆ್ಯಕ್ಚುಲಿ ತುಂಬ ಚೆನ್ನಾಗಿದೆ. ಇದಕ್ಕೆ ನಾನು ತೌಸಂಡ್ ಫೈವ್ ಹಂಡ್ರೆಡ್ ಏನೋ ಪೇ ಮಾಡಿದ್ದು. ಆ್ಯಂಡ್ ನೆಕ್ಸ್ಟ್ ಇದೊಂದು ಫಾರ್ಮಲ್ ಶರ್ಟ್, ಫಾರ್ಮಲ್ ಶರ್ಟ್ ಇದು. ಇದೊಂದು ಸ್ವಲ್ಪ ಯೂನಿಕ್ ಆಗಿದೆ ಕೆಳಗಡೆ ಮತ್ತು ಈ ಸ್ಲೀವ್ಸ್ ಎಲ್ಲ. ಸೊ ನಂಗೆ ಈ ಥರ ಕಾಲರ್ ಇರೋದು ಇಷ್ಟ. ಇದೊಂದು ಆ್ಯಂಡ್ ಎರಡು ಜೀನ್ಸ್ ಕುರ್ತಾ ತೊಗೊಂಡೆ. ಇದು ಇಲ್ಲೇ ನಾರ್ಮಲ್ ಯೂಸ್ಗೆ ಮನೆ ಹತ್ರನೇ ರೆಗ್ಯುಲರಾಗಿ ಇರಲಿ ಅಂತ ಹೇಳ್ಬಿಟ್ಟು. ಬಟ್ ತುಂಬ ಚೆನ್ನಾಗಿದೆ ಕ್ವಾಲಿಟಿ ಇದು ನೋಡಿ. ಸಿ, ಇದೊಂದು ಕುರ್ತಾ ಆ್ಯಂಡ್ ಈ ಟೈಯಿಂಗ್ ಕುರ್ತಾ ಒಂದು ಈ ಥರ ಇದೆ ಇದು. ಇದೆರಡು ಎಲ್ಲಿ ಹೇಳಬೇಕು ಗೊತ್ತಾಯ್ತಿಲ್ಲ. ಒಂದು ಮಿಂತ್ರದ ಬರೀ ಮೂರೇ ಮೂರು ಬಂದಿದೆ. ಇನ್ನೂ ಒಂದು ಡ್ರೆಸ್ ಮಾಡಿದೆ, ಅದು ಬಂದಮೇಲೆ ಅದನ್ನು ಆ್ಯಡ್ ಮಾಡ್ತೀನಿ. ಇದು ನನಗೆ ಗೊತ್ತಿಲ್ಲ ಎಲ್ಲಿ ಅಂತ. ನಾನು ಇದಿಷ್ಟು ಇಲ್ಲೊಂದು ಐದು ಪೀಸ್ ಇದೆ, ಅದಷ್ಟೂ ಒಂದೇ ಅಂಗಡಿಲಿ ಶಾಪ್ ಮಾಡಿದ್ದು. ಕೂಲ್ ಜಾಯಿಂಟಿಂದ ಸ್ವಲ್ಪ ಮುಂದಕ್ಕೆ ಬಂದರೆ, ಕಾಂಪ್ಲೆಕ್ಸ್ ಕಡೆಗೆ ಬಂದರೆ ಅಲ್ಲಿ ಬೇಸ್ಮೆಂಟಲ್ಲಿ ಒಂದಷ್ಟು ಬಿಲ್ಡಿಂಗ್ಸ್ಗಳಿವೆ. ಈ ಶಾಪ್ ನೇಮು ನಾಟಿ ಗರ್ಲ್ಸ್ ಅಂತನೋ ಏನೋ, ಜಯನಗರಲ್ಲಿ. ಎಷ್ಟು ಒಳ್ಳೊಳ್ಳೆ ಕಲೆಕ್ಷನ್ ಇಟ್ಟಿದ್ದಾರೆ ಅಂದರೆ ನಿಜವಾಗ್ಲೂ ತುಂಬ ಚೆನ್ನಾಗಿದೆ ಕಲೆಕ್ಷನ್, ನನಗೆ ಇಷ್ಟ ಆಯಿತು. ಸೊ ಇದೊಂದು ಶರ್ಟ್, ಇದೊಂದು ಶರ್ಟು, ಆಮೇಲೆ ಇದೊಂದು ಟಾಪ್. ಎಷ್ಟು ಕ್ಯೂಟಾಗಿದೆ ನೋಡಿ, ಇದು ಚೆನ್ನಾಗಿದೆ. ಇದೊಂದು ಟಾಪ್ ಆ್ಯಂಡ್ ಸ್ಕರ್ಟ್.
ಒಂದು ನಿಮಿಷ, ಇದೇನೋ ಇದೆ ಇದರೊಳಗೆ ತಗೋತೀನಿ. ಸೊ ಇದೊಂದು ಸ್ಕರ್ಟ್. ಆ್ಯಕ್ಚುಲಿ ಸ್ಕರ್ಟ್ ತುಂಬ ಚೆನ್ನಾಗಿದೆ, ನನಗಿಷ್ಟ ಆಯ್ತಿದು. Back side and front nice skirt ಇದು. ಈ ಟೋನ್ ಜೀನ್ಸು ತುಂಬ ಚೆನ್ನಾಗಿದೆ, ಇಷ್ಟ ಆಯಿತು. ಅದಕ್ಕೆ ಇದೊಂದು ಬೈ ಮಾಡಿದೆ. ನಾನು ನಾಲ್ಕು ಪೀಸ್ ತೊಗೊಂಡ್ರೆ ಒಂದು ಪೀಸ್ ಏನೋ buy five get two free. ನಾನು ಬೈ ಫೋರ್ ತೊಗೊಂಡಿದ್ರಿಂದ ಒಂದು ಫ್ರೀ ಏನೋ ಬಂತು, ಯಾವುದೋ ಟಾಪ್ ಬಂತು ಗೊತ್ತಿಲ್ಲ. ಇದಿಷ್ಟು ಶಾಪ್ ಮಾಡಿದ್ದೀನಿ. ಅಲ್ಲಿ ಮೂರು ಬಿದ್ದಿದೆ, ಅದು ಮೀಶೋದು, ಅದು ಬೇರೆ ಸಪ್ರೇಟ್ ವೀಡಿಯೋ ಮಾಡಬೇಕು, ಅದಕ್ಕೆ ಆ ಥರ ಇದು ಮಾಡಿಲ್ಲ. ಮಿಂತ್ರದಿಂದ ಇನ್ನೊಂದು ಎರಡು ಮೂರು ಬರೋದಿದೆ, ಅದು ಬಂದರೆ ಇದೇ ವೀಡಿಯೋಲಿ ಆ್ಯಡ್ ಮಾಡ್ತೀನಿ. ಸಿಗೋಣ. ಹಾಂ, ಶಾಪಿಂಗ್ ಎಲ್ಲ ಆಯಿತು. ಈಗ ನೆಕ್ಸ್ಟು ಪ್ಯಾಕಿಂಗು. ಎಲ್ಲ ಸುತ್ತ ಅಡ್ಕ ಕೂತಿದ್ದೀನಿ, ಪ್ಯಾಕ್ ಮಾಡಬೇಕು. ನಾವು ಹೊರಡ್ತಾ ಇರೋದು ನಾಳೆ ಮಿಡ್ ನೈಟ್ ಒಂದು ಗಂಟೆಗೆ ಬೆಂಗಳೂರು ಬಿಡಬೇಕು. ಒಂದು ಗಂಟೆಗೆ ಬಿಟ್ಟರೆ ಟೂ ಓ ಕ್ಲಾಕ್ ಇಲ್ಲ ಟೂ ಫಿಫ್ಟೀನ್ ಇಲ್ಲ ಟೂ ತರ್ಟಿಗೆ ಏರ್ಪೋರ್ಟ್ ರೀಚ್ ಆಗ್ತೀವಿ. ಸೊ ಇಂಟರ್ನ್ಯಾಷ್ನಲ್ ಟ್ರಿಪ್ ಆದರೆ ಬಿಫೋರ್ ಬಿಫೋರ್ ತ್ರೀ ಅವರ್ಸ್ ಮುಂಚೆನೇ ನಾವು ಅಲ್ಲಿ ಇರಬೇಕಂತೆ. ಸೊ ಹಂಗಾಗಿ ಬೇಗ ಹೊರಡಬೇಕು. ನನಗಂತೂ ಫುಲ್ ಎಕ್ಸೈಟ್ಮೆಂಟು, ಭಯ, ಟೆನ್ಷನು ಎಲ್ಲ ಒಟ್ಟೊಟ್ಟಿಗೆ ಆಗ್ತಿದೆ. ಯಾಕೆಂದರೆ ಇದು ನನ್ನ ಫಸ್ಟು ಇಂಟರ್ನ್ಯಾಷ್ನಲ್ ಟ್ರಿಪ್, ಜೊತೆಗೆ ನನ್ನ ಫಸ್ಟು ಫ್ಲೈಟು. ಹಾಗಾಗಿ ಭಯ, ನರ್ವಸ್, ಖುಷಿ ಎಲ್ಲ ಆಗ್ತಿದೆ ಒಟ್ಟೊಟ್ಟಿಗೆ. ಸೊ ಅದಕ್ಕೆ ಪ್ಯಾಕ್ ಮಾಡ್ಕೊಳ್ಳೋಣ ಅಂತ ಹೋಗ್ತಾ ಇರೋದು ನಾನು, ನನ್ನ ಕೊಲೀಗ್ ಇಬ್ಬರೇ. ಅದು ಇಬ್ಬರು ಹುಡುಗಿರೇ ಹೋಗ್ತಾ ಇದ್ದೀವಿ. ಎಲ್ಲರೂ ಹುಡುಗಿರು ಹೋಗಿ ಏನು ಮಾಡ್ತೀರಾ, ಹುಡುಗಿರು ಹೋಗಿ ಏನು ಮಾಡ್ತೀರಾ, ಹುಡುಗರೇ ಹೋಗ್ಬೇಕಾ, ಯಾಕೆ ಹುಡುಗಿರು ಹೋಗ್ಬಾರ್ದಾ, ಎಲ್ಲ ಅದೇ ಕೇಳ್ತಾರೆ. ಹುಡುಗಿರು ಹೋಗಿ ಏನು ಮಾಡ್ತೀರಾ, ಹುಡುಗಿರು ಹೋಗಿ ಏನು ಮಾಡಿ ಏನು ಮಾಡ್ತೀವಿ, ಅಲ್ಲೇನಿದೆ ಆ ಪ್ಲೇಸ್ನ ನೋಡ್ತೀವಿ, ಎಕ್ಸ್ಪ್ಲೋರ್ ಮಾಡ್ತೀವಿ ಅಷ್ಟೇ. ಅದು ಬಿಟ್ಟರೆ ಏನು ತಿನ್ನೋಕ್ಕೆ ಕುಡಿಯೋಕ್ಕೆ ಅಂತಲೇ ಹೋಗ್ಬೇಕಾ? ಸೊ ಹೋಗೋಣ ಅಂತ ನಾವೇ ನಾವೇ ಪ್ಲ್ಯಾನ್ ಮಾಡ್ಕೊಂಡು ನಾವಿಬ್ಬರನ್ನೇ ಹೋಗ್ತಿದ್ದೀವಿ. ನಾನಿಲ್ಲೆಲ್ಲ ತೋರಿಸ್ತೀನಿ ರೀ. ನನ್ನ ಬಟ್ಟೆಗಳು ಹಿಂಗೆ ಬಿದ್ದಿದೆ, ಇದೆಲ್ಲ ಮೇಕಪ್ ಐಟಮ್ಸು. ಇದು ಎಲ್ಲಿ ಅದು, ಇದು ವೇಯಿಂಗ್ ಮಿಷಿನು, ವೆಯ್ಟ್ ಮಾಡಿ ಮಾಡಿ ಹಾಕ್ತೀನಿ ಬಟ್ಟೆನ. ಸೊ ಇಲ್ಲೊಂದಷ್ಟು ಬಿದ್ದಿದೆ, ಇಲ್ಲೊಂದಷ್ಟು ಬಿದ್ದಿದೆ, ಅಲ್ಲೊಂದಷ್ಟು ಬಿದ್ದಿದೆ, ಎಲ್ಲ ಕಡೆ ಬಿದ್ದಿದೆ. ಸೊ ನನ್ನ ಸೂಟ್ ಕೇಸ್ ರೆಡಿ ಇದೆ. ನಾವು ಹೋಗ್ತಾ ಇರೋದು five day five six days ಅಲ್ಲ five days, four night five days consider ಆಗುತ್ತೆ. ನೈನ್ಟೀನ್ ತರ್ಡು ಹೊರಡೋದು, ಟ್ವೆಂಟಿ ತರ್ಡ್ ರಿಟರ್ನ್ ಆಗೋದು. ಸೊ ಅಷ್ಟು ಅಷ್ಟಕ್ಕೆ ಎಷ್ಟು ಬೇಕಷ್ಟೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಪ್ಯಾಕ್ ಮಾಡೋಣ. ಓಕೆ, ಡನ್. ಓಪನ್ ಮಾಡಿಬಿಡ್ತೀನಿ ಇದನ್ನ. ಇದು ಹೊಸದೇನೆ ನಾನು ತೊಗೊಂಡಿದ್ದು trolley bag. Washing machine washing machine sound ಬರ್ತಿದೆ. ಓಕೆ, ಸೊ ಇದೆರಡು ನನ್ನ ನೈಟ್ ಡ್ರೆಸ್. ಸದ್ಯಕ್ಕೆ ಎರಡು ತೊಗೊಂಡಿದ್ದೀನಿ, ನೋಡೋಣ ಆಮೇಲೆ ಏನು ಹೆಂಗಿದ್ರು ನಾವು ಎಲ್ಲ ಅವ್ರು ಕೊಟ್ಟಿರೋ ಆವಾವ ದಿನಕ್ಕೆ ಏನಿದೆ ಅದನ್ನೆಲ್ಲ ಕವರಪ್ ಮಾಡೋ ಅಷ್ಟ್ರಲ್ಲಿ ಆಲ್ಮೋಸ್ಟ್ ನೈಟೇ ಆಗ್ಬಿಟ್ಟಿರುತ್ತೆ. ಹೋಗಿ ಅದೇ ಡ್ರೆಸ್ಸಲ್ಲೇ ಮಲ್ಕೋತೀವೋ ಎಲ್ಲ ಫ್ರೀ ಆಗಿದ್ರೆ ನೋಡೋಣ ಹೆಂಗಾಗುತ್ತೆ ನನಗೆ.
ಇದೆರಡು ನೈಟ್ ಡ್ರೆಸ್ಸು, ಇದೆರಡು ನನ್ನ ಫ್ರಾಕ್ ಆ್ಯಂಡ್ ಇದೊಂದು ಸ್ಕರ್ಟು, ಇದೊಂದು ಸ್ಕರ್ಟು. ಈ ಸ್ಕರ್ಟಿಗೆ ಪೇರ್ ಮಾಡಿದ್ದೀನಿ. ಸೊ ಇದು ಬರೀ ಶಾರ್ಟ್ಸ್, ಇದು ಶಾರ್ಟ್ಸು. ಈ ಶಾರ್ಟ್ಸ್ಗೂ ಇಲ್ಲೊಂದು ಶರ್ಟ್ ಪೇರ್ ಮಾಡಿದ್ದೀನಿ. ಆ್ಯಂಡ್ ಈ ಸ್ಕರ್ಟ್ಗೆ ಇಲ್ಲೊಂದು ಮರೂನ್ ಕಲರ್ ಟಾಪ್ ಪೇರ್ ಮಾಡಿಕ್ಕಿದ್ದೀನಿ. ಸೊ ಎರಡು ಜೊತೆ ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನಾರು ಜೊತೆ ಬಟ್ಟೆ ತಗೊಂಡು ಹೋಗ್ತಿದ್ದೀವಿ. ಹೋಗ್ತಾ ಇರೋದು ಐದು ದಿನಕ್ಕೆ, ಒಂದು ದಿನಕ್ಕೆ ಎರಡು ಅಂದ್ಕೊಂಡು ಕನ್ಸಿಡರ್ ಮಾಡಿದ್ದೀವಿ ಇಬ್ಬೊಬ್ರು. ನೋಡೋಣ ಹೆಂಗಾಗತ್ತೆ ಅಂತ. ನಾನು ನೋಡಿ ವೆಯ್ಟೇ ಚೆಕ್ ಮಾಡಿಲ್ಲ, ಸುಮ್ಮ ತುಂಬ್ತಾ ಇದ್ದೀನಿ. ಒಂದೇ ನಿಮಿಷ. ಹ್ಞೂ ಸೊ ಫಸ್ಟ್ ಟೈಮ್ ಫ್ಲೈಟಲ್ಲಿ ಹೋಗೋರಿಗೆ ಇದೊಂದು ಇನ್ಫಾರ್ಮೇಷನು. ಯಾವುದೇ ಇಂಟರ್ನ್ಯಾಷನಲ್ ಟ್ರಿಪ್ ಆದರೆ ಟ್ರಾಲಿ ಬ್ಯಾಗ್ ಬಂದು twenty kilo twenty K G ಇರಬೇಕು. ಬ್ಯಾಕ್ ಪ್ಯಾಕ್ಸ್ ಅಂದರೆ ಯಾವ್ದಾದ್ರು ಕಾಲೇಜ್ ಬ್ಯಾಗು ಈ ಥರ ಬ್ಯಾಗ್ಸು ಇದೆಲ್ಲ ಬಂದು ಸೆವೆನ್ ಕೆ ಜಿ ಇರಬೇಕು. ಅದು ಬಿಟ್ಟು ನೀವು ವ್ಯಾನಿಟಿ ಬ್ಯಾಗ್ ಕೂಡ ಕ್ಯಾರಿ ಮಾಡ್ಬೋದು, ಅದೇನಿಲ್ಲ. ಇದ್ರ ಮೇ ಇದು ಟ್ರಾಲಿ ಬ್ಯಾಗಲ್ಲಿ ಮಾತ್ರ ಇಪ್ಪತ್ತು ಕೆ ಜಿ ಇರಬೇಕಂತೆ, ಅದಕ್ಕಿಂತ ಜಾಸ್ತಿ ಇದ್ದರೆ ಫೈನ್ ಏನೋ ಬೀಳತ್ತಂತೆ. ಪರ್ ಕೆ ಜಿಗೆ ತ್ರೀ ತೌಸಂಡ್ ರುಪೀಸ್. ಕರೆನ್ಸಿ ಬಗ್ಗೆ ಹೇಳಬೇಕು, ಕರೆನ್ಸಿ ಬಗ್ಗೆ ಹೇಳ್ತೀನಿ. ನನಗೆ ಕರೆನ್ಸಿನೇ ಅಳು ಬಂದ್ಬಿಟ್ಟಿದ್ದು ಸೀರಿಯಸ್ಸಾಗಿ, ನನಗೆ ಸಖತ್ ಬೇಜಾರಾಗೋಯ್ತು ಕರೆನ್ಸಿ, ಅಷ್ಟು ಬೇಜಾರಾಯಿತು. ಸೊ ಇದು ವೇಯಿಂಗ್ ಮಿಷಿನ್. ಓಕೆ, ಇದು ರೆಡಿ ಇದೆ. ಒಂದೊಂದು ಕ್ಲಾತ್ ಎಷ್ಟೆಷ್ಟು ಬರುತ್ತೆ ಅಂದ್ಬಿಟ್ಟು ನಾನು ಚೆಕ್ ಮಾಡಿ ಹಾಕ್ತಾಯಿದ್ದೀನಿ. ಯಾಕೆಂದರೆ ಸುಮ್ಮನೆ ನಾವಿಲ್ಲಿ ಎರ್ರ ಬರೀ ತುಂಬ್ಕೊಂಡು ಹೋಗ್ಬಿಟ್ಟು ಅಲ್ಲಿ ವೆಯ್ಟ್ ಜಾಸ್ತಿ ಬಂದುಬಿಟ್ರೆ ಏನು ಮಾಡೋದು ಅಂತ ಅಷ್ಟೇ, ಇನ್ನೇನು ಇಲ್ಲ. Okay done. ಇದೆರಡು ಫ್ರಾಕ್ ಎಷ್ಟು ಬರುತ್ತೆ ನೋಡೋಣ. ಫಾರ್ಟಿ ಫೈವ್ ಗ್ರಾಮ್ಸ್ ಇದೆ ಇದು, ಇದೆರಡೂ. Okay done. Night dress ಇದು ಸ್ವಲ್ಪ ವೆಯ್ಟ್ ಬರುತ್ತೇನೋ. ಈ ಇದು ಫಾರ್ಟಿ ಫೈವ್ ಇದೆ ನೋಡಪ್ಪ. ಆಮೇಲೆ ಒಟ್ಟಿಗೆ ಚೆಕ್ ಮಾಡ್ತೀನಿ. ತೊಂಬತ್ತು ಗ್ರಾಮ್ ಇದೆ ಇಷ್ಟರಿಂದ. ಅಯ್ಯೋ ಕರ್ಮನ, ನಾನೇನು ಎಷ್ಟೆಷ್ಟೋ ವೆಯ್ಟ್ ಬರುತ್ತೆ ಬಟ್ಟೆ ಅನ್ಕೊಬಿಟ್ಟಿದ್ದೆ ಸೀರಿಯಸ್ಸಿಗೆ. ಆಯಿತಾ? ಓಕೆ, ನೆಕ್ಸ್ಟು ಈಗ ಏನು ಹಾಕೋಣ? ಇದೊಂದು ಹಾಕೋಣ, ಈ ಸ್ಕರ್ಟ್ ಹಾಕೋಣ. ಇದು ಸ್ವಲ್ಪ ಸ್ಕರ್ಟ್, ಡೆನಿಮ್ ಸ್ಕರ್ಟು, ವೆಯ್ಟ್ ಬರುತ್ತೆ ಇದು. ನೆಕ್ಸ್ಟ್ ಇದೊಂದು ಶಾರ್ಟ್ ಡ್ರೆಸ್, ಇದೊಂದು ಸ್ಕರ್ಟ್ ಆ್ಯಂಡ್ ಟಾಪ್, ಇದೊಂದು ಬಾಡಿ ಕಾನ್ ಡ್ರೆಸ್, ಇದೊಂದು ಸಿಂಗಲ್ ಪೀಸ್ ಬಟ್ ಚೆನ್ನಾಗಿದೆ, ಇದು ತುಂಬ ಚೆನ್ನಾಗಿದೆ. ಸೊ ಇದಿಷ್ಟು. ಓಕೆ ಓಕೆ ಈಗ ಇಡೋಣ. ವೆಯ್ಟ್ ಏಳೆ ಆಫ್ ಆಯ್ತಾನೆ ಇದೆ. ಇದು ಬೇರೆ ಅಲ್ಲಿ ಶಲ್ ಬೇರೆ ಲೂಸ್ ಆಗಿಬಿಟ್ಟಿರ್ಬೇಕು ಮೋಸ್ಟ್ಲಿ, ಅದಕ್ಕೆ ಆಫ್ ಆಯ್ತಾನೆ ಇದೆ.
ಅಲ್ಲಿಗೆ ಒಂದೂವರೆ ಕೆ ಜಿ ಆಯಿತು. ಇದೆಷ್ಟಾಗುತ್ತೆ ನೋಡೋಣ. ಕೇಳಿಸ್ತಾ ಇದೆ ನಾನು ಮಾತಾಡೋದು? ಗೊತ್ತಾಗ್ತಿಲ್ವಲ್ಲ? ಓಕೆ, ಅಲ್ಲಿಗೆ ಒಂದೂವರೆ ಕೆ ಜಿ, ಒಂದು ಕೆ ಜಿ ಎಷ್ಟಾಯಿತು? ಎರಡೂವರೆ ಕೆ ಜಿ ಆಯಿತು. ಆ್ಯಂಡ್ ನೆಕ್ಸ್ಟ್ ಆ್ಯಂಡ್ ನೆಕ್ಸ್ಟ್ ಈ ಡೆನಿಮ್ಸು ವೆಯ್ಟ್ ಬರ್ತದೆ ಇದು. ಅಷ್ಟೊಂದು ವೆಯ್ಟ್ ಏನು ಬರಲ್ಲ ಅನ್ಸುತ್ತೆ ಇದು. ಚೆಕ್ ಮಾಡ್ತೀನಿ. ಈ ವೆಯ್ಟ್ ಚೆಕ್ ಮಾಡ್ಕೊಂಡು ಲಗೇಜ್ ಪ್ಯಾಕ್ ಮಾಡಬೇಕು ಅಂದರೆ ಮೈಯೆಲ್ಲ ಉರಿಯುತ್ತೆ. ಎಷ್ಟೋ ನಿಮ್ಗೆ ಇಷ್ಟ ಬಂದಷ್ಟು ತುಂಬ್ಕೊ ಹೋಗ್ರಿ ಅಂದ್ರೆ ಆಯ್ತಪ್ಪ. ಹ್ಞೂ, ಕೊಟ್ಟಿರಲ್ವ ಅಲ್ಲಿ ಫ್ಲೈಟ್ ಟಿಕೆಟ್ ಚಾರ್ಜ್, ಎಲ್ಲಿಂದೆಲ್ಲ ಕರ್ಕೊಂಡು ಹೋಗೋಕೆ ವೆಯ್ಟ್ ಚಾರ್ಜ್ ಬೇರೆ ಕೊಡ್ಬೇಕು ಇವ್ರಿಗೆ ಅಲ್ಲಿ. ಹಾಂ, ಬರೀ ಅರ್ಧ ಅರ್ಧ ಕೆ ಜಿನೂ ಇಲ್ಲ, ಕಾಲು ಕೆ ಜಿ ಇದೆ. ಓಕೆ, ನೆಕ್ಸ್ಟ್ ಏನು ಪ್ಯಾಕ್ ಮಾಡೋದು? ಬಟ್ಟೆ ಎಲ್ಲ ಆಯಿತು. ಇದು ನಿಮ್ಗೆ ವೀಡಿಯೋ ಮಾಡ್ಕೊಂಡು ಮಾಡ್ಕೊಂಡು ಮಾಡ್ತಾಯಿದ್ರೆ ಮರ್ತೋಯ್ತೀನಿ ಅನಿಸುತ್ತೆ. ಸೊ ಮೇಕಪ್ದೆಲ್ಲ ಒಂದಕ್ಕೆ ಪ್ಯಾಕ್ ಮಾಡಿಬಿಡ್ತೀನಿ. ಇಲ್ಲಿದೆ, ಇದೆಲ್ಲ ಪ್ಯಾಕ್ ಮಾಡಿಬಿಟ್ಟು ಒಟ್ಟಿಗೆ ಸಿಗ್ತೀನಿ ರೀ. ಒಂದೇನು ಅಂದರೆ ಈ ಕ್ಯೂಟ್ ಕ್ಯೂಟ್ ಚಿಕ್ಕ ಚಿಕ್ಕ ಬಾಕ್ಸು ಮಿನಿಶೋಯಿಂದ ತೊಗೊಂಡಿದ್ದೆ. ಇದೆಷ್ಟು ಯೂಸ್ಫುಲ್ ಆಯಿತು ಅಂದರೆ, ಇದು ನೂರು ಗ್ರಾಮದ ಎಷ್ಟು ದೊಡ್ಡದು ಮಾಯ್ಶ್ಚರೈಸರ್ ತೊಗೊಂಡೋಗೋಕ್ಕಾಗಲ್ಲ. ದೊಡ್ಡ ದೊಡ್ಡ ಸನ್ಸ್ಕ್ರೀನು, ಶಾಂಪು, ಕಂಡೀಷ್ನರು ಎಲ್ಲ ತೊಗೊಂಡೋಗೋಕ್ಕಾಗಲ್ಲ. ನಾನೇನು ಮಾಡಿದ್ದೀನಿ, ಮಾಯ್ಶ್ಚರೈಸರು, ಸನ್ಸ್ಕ್ರೀನು, ಫೌಂಡೇಶನ್ನು, ಸ್ವಲ್ಪ ಹೈಲೈಟರು ಎಲ್ಲ ಇದಕ್ಕೆ ಮಿಕ್ಸ್ ಮಾಡಿಬಿಟ್ಟಿದ್ದೀನಿ. ಚಿಕ್ಕ ಚಿಕ್ಕದೆಲ್ಲ ಹಾಕ್ಕೊಂಡು ಎಷ್ಟು ಯೂಸ್ಫುಲ್ ಆಯಿತು ಗೊತ್ತಾ? ಇದಿಷ್ಟು ಇದೆಲ್ಲ ಇಟ್ರು ಹಂಡ್ರೆಡ್ ಗ್ರಾಮ್ ಬರಲ್ಲ ಇದು. ಚೆನ್ನಾಗಿದೆ ಇದು. ಇದರೆಲ್ಲ ಮೇಕಪ್ ಐಟಮ್ ತುಂಬಿದ್ದೀನಿ. ಸೊ ಈಗ ಇಡೋಣ. ಇನ್ನು ಕರೆನ್ಸಿ ಹೇಳಬೇಕು ಅಂದರೆ ತೈಬಾತ್, ನಮ್ಮಲ್ಲಿ ರುಪೀಸು. ಸೊ ನಮ್ಮಲ್ಲಿ ಒಂದು ರೂಪಾಯಿ ಅವ್ರ ದೇಶದಲ್ಲಿ ಇವತ್ತು ಪ್ರೆಸೆಂಟ್ ಪ್ರೈಸ್ಗೆ ಮೂರು ರೂಪಾಯಿ ಇದೆ. ಹಾಂ, ಸಿಕ್ಕಾಪಟ್ಟೆ. ಈಗ ನಾವು ಎಪ್ಪತ್ತು ಸಾವಿರ ಕೊಟ್ಟು ಕರೆನ್ಸಿ ಎಕ್ಸ್ಚೇಂಜ್ ಮಾಡಿಕೊಂಡ್ರೆ ನಮಗೆ ಸಿಗೋದೇ ಇಪ್ಪತ್ತೊಂದು ಸಾವಿರ. ಸೊ ಒನ್ ಟು ಡಬಲ್ ಇದೆ ಅಲ್ಲಿ ಕರೆನ್ಸು ಅಲ್ಲಿ ಕರೆನ್ಸಿ. ನಮ್ಮದು ರುಪೀಸ್ ಆದರೆ ಅಲ್ಲಿ ಬಾತ್ ಇರುತ್ತೆ. ಅದೊಂದು ಬೇಜಾರಾಯಿತು, ಅರ್ಧಕ್ಕರ್ಧನೂ ಸಿಗಲ್ಲ. ಕಾಲು ಪರ್ಸೆಂಟ್ ಕಾಲು ಕಾಲು ಪರ್ಸೆಂಟ್ಗಿಂತ ಒಂದು ಸ್ವಲ್ಪ ಜಾಸ್ತಿ ಸಿಗುತ್ತೆ ಅಷ್ಟೇ. ಕರೆನ್ಸಿದೊಂದು ಬೇಜಾರಾಯಿತು. ಓಕೆ, ಇಷ್ಟೆಲ್ಲ ಆಗಿದೆ. ಫ್ಲೈಟು ಸಂಡೇ ಫೈವ್ ತರ್ಟಿಗಿದೆ, ಅರ್ಲಿ ಮಾರ್ನಿಂಗು. ನಾವು Saturday mid night Bengaluru airport reach ಆಗಬೇಕು. ಇಷ್ಟು. ನಾಳೆ ಒಂದಷ್ಟು ಪೆಂಡಿಂಗ್ ಕೆಲಸ ಇದೆ. ಸಾಟರ್ಡೆ ನಾಳೆ ಹೊರಡೋದು ಮಿಡ್ ನೈಟ್ಗೆ. ನಾಳೆ ಏನೇನು ಕೆಲಸ ಇದೆ ಅದೆಲ್ಲ ಮುಗಿಸ್ಕೊಡ್ಬೇಕು. ಪ್ಯಾಕ್ ಆಯಿತು. ಸೊ ಇನ್ನೊಂದೆರಡು ಡ್ರೆಸ್ ಇದೆ ಪ್ಯಾಕ್ ಮಾಡೋದು, ಸ್ವಲ್ಪ ಆಲ್ಟ್ರೇಷನ್ ಇದೆ, ಮಾಡಿಸ್ಬಿಟ್ಟು ಆಮೇಲೆ ಪ್ಯಾಕ್ ಮಾಡ್ತೀನಿ. ನಾಳೆ ಸ್ವಲ್ಪ ಗ್ರೂಮಿಂಗ್ ಸೆಷನ್ ಮಾಡಿಸ್ಕೊಳ್ಳೋಣ, ಐಬ್ರೋ ವ್ಯಾಕ್ಸ್ ಇದೆಲ್ಲ ಮಾಡಿಸೋಣ. ಹಾಂ, ಓಕೆ, ಸಿಗ್ತೀನಿ. ಎಲ್ಲಿ ಅಂತ ಗೊತ್ತಿಲ್ಲ, ಏರ್ಪೋರ್ಟಲ್ಲ ಇಲ್ಲ ಅವ್ರ ದೇಶದಲ್ಲ ಇಲ್ಲ ನಮ್ಮ ದೇಶದಲ್ಲ, ನೋಡೋಣ. ಎಲ್ಲ ಪ್ಯಾಕ್ ಮಾಡಿ ಇಟ್ಟಿದ್ದೀನಿ. ಸಲೂನ್ಗೆ ಹೋಗಬೇಕು ನಾನು, ನೇಲ್ ಆರ್ಟ್ ಮಾಡ್ಸೋಣ ಅಂದ್ಕೊಂಡಿದ್ದೀನಿ. ಸೊ ಅದಕ್ಕೆ ಹೋಗ್ತಾ ಇದ್ದೀನಿ. ಫುಲ್ಲು ನಿದ್ದೆ ಬರ್ತಿದೆ ನನಗೆ.
ಬಟ್ಟೆ ಎಲ್ಲ ವಾಶ್ ಮಾಡಿ ಒಣಗಾಕಿದ್ದೀನಿ. ಯಾಕೋ ಮಳೆ ಬರೋ ಥರ ಇದೆ. ಓಕೆ, ನೇಲ್ ಆರ್ಟ್ ಮಾಡ್ಕೊಂಬರೋಣ. ಬಿಫೋರ್ ಆಫ್ಟರ್ ಹೆಂಗೆ ಕಾಣಿಸುತ್ತೆ ನೋಡೋಣ. ನನಗೆ ಈ ನಡುವೆ ಎಲ್ಲಾರೋ ಹೋಗ್ತೀನಿ ಅಂದರೆ ಸಾಕು, ಇಲ್ಲಿ ಹಿಂಗೆ ಪಿಂಪಲ್ ಸ್ಟಾರ್ಟ್ ಆಗಿಬಿಡುತ್ತೆ. ಆಯ್ ದರಿದ್ರ ಇದು. ಲೊಕೇಶನ್ ಹುಡುಕಿ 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 ತಲೆ ಕೆಟ್ಟೋಯ್ತು. ಲೊಕೇಶನ್ ಇರೋದು ಫೋರಮ್ ಫೋರಮ್ ಮಾಲ್ ಒಳಗಡೆನೆ ಕೋಣನಕುಂಟೆ. ನಾನೆಲ್ಲೋ ಕನಕಪುರ ಮೇನ್ ರೋಡಲ್ಲಿ ಇದೆ ಅಂದ್ಕೊಂಡಿದ್ದೆ, ಬಟ್ ಇದು ಬಂದು ಕೋಣನಕುಂಟೆ ಮಾಲ್ ಒಳಗಡೆನೇ ಇರೋದು. But day time night time ತುಂಬ ಡಿಫ್ರೆನ್ಸ್ ಇದೆ. ನೈಟಲ್ಲಿ ಏನು ಅಷ್ಟೊಂದು ಇದಾಗಿ ಕಾಣಿಸ್ತಾ ಇಲ್ಲ. ಅದಾನೆ. ಹ್ಞೂ.